ಮನೆ ಮುಂದೆ ರಂಗೋಲಿ ಹಾಕೋಕ್ಕೆ ಯಾರಿಗೂ ಇಷ್ಟ ಆಗಲ್ಲ. ರಂಗೋಲಿ ಜೊತೆಗೆ ಕೆಮ್ಮಣ್ಣಿದ್ರೆ ಅದರ ರಂಗೋಲಿ ಕಳೆನೇ ಬೇರೆ ಇರುತ್ತೆ. ಅದಕ್ಕೆ ನಾನು ನಮ್ಮನೆ ಮುಂದೆ ರಂಗೋಲಿ ಹಾಕೋಕ್ಕೆ ನಾನೇ ಕೆಮ್ಮಣ್ಣು ರೆಡಿ ಮಾಡ್ತಾಯಿದ್ದೀನಿ ನೋಡಿ. ನಮ್ಮ ಸಾಯಿ ಕುಟೀರದಲ್ಲಿ ಸಿಗ್ತಾ ಇರೋ ಕೆಮ್ಮಣ್ಣು ನೋಡಿ, ನಾನೇ ಮಾಡ್ತಾಯಿದ್ದೀನಿ.
ಪುನೀತ್.
ಇರೋ ಒಂದು ನಿಮಿಷ.
ಏ ಇಲ್ಲ, ಕರೆಂಟ್ ಹೋದ್ರೆ ನಾನು ಏನಪ್ಪ ಮಾಡೋದು ಅಂತ ಅನ್ತೀನಿ.
ಇದೇ ಕೆಮ್ಮಣ್ಣು. ಆ ಸಿಟಿನಲ್ಲಿ ಇದನ್ನು ತಂದು 10 ರೂಪಾಯಿಗೆ ಒಂದು ಇಷ್ಟೇ ಇಷ್ಟು ಅಂತ ಚಿಕ್ಕ ಡಬ್ಬದಲ್ಲಿ ಮಾರ್ತಾರೆ, 10 ರೂಪಾಯಿ. ಅದನ್ನು ನಾನೇ ರೆಡಿ ಮಾಡ್ಕೋತಾ ಇದ್ದೀನಿ ನೋಡಿ. ನಾನು ದುಡ್ಡನ್ನ ಹೆಂಗೆ ಸೇವ್ ಮಾಡ್ತೀನಿ ನೋಡಿ. ನೋಡಿ, ಇದೇ ಕೆಮ್ಮಣ್ಣು. ಇದನ್ನೇ ಹಾಕೋದು, ಸಿಟಿನಲ್ಲಿ ತಂದು ಮಾರೋದು, ನಾವು ತಗೊಳ್ಳೋದು ಇದೇನೆ. ನೋಡಿ ಎಷ್ಟು ಚೆನ್ನಾಗಿದೆ, ವಾಸನೆ ಕೂಡ ಘಮ ಘಮ ಅಂತ ಇದೆ. ಸೊ ನಾನು ಇದನ್ನೇ ಯೂಸ್ ಮಾಡೋದು ರಂಗೋಲಿ ಹಾಕೋಕ್ಕೆ. ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ? ಹಿಂಗೆ.